ಶಾದಿ ಮಹಲಲ್ಲಿದ್ದ ನಾಮಫಲಕ ಹಾಗೂ ಭೂದಾನಿಗಳ ಶಿಲಾನಾಮ ಕೆತ್ತನೆಯನ್ನ ಧ್ವಂಸಗೊಳಿಸಿದ ದುಷ್ಕರ್ಮಿಗಳ ವಿರುದ್ಧ ಕ್ರಮಕ್ಕೆ ನಬಿ ಸಾಬ್ ಕೆಲೂರ್ ಆಗ್ರಹ. 3-4-2025ರ ಗುರುವಾರ ಮುಂಡರಗಿ ಅಂಜುಮನೆ ಇಸ್ಲಾಮಿಕ ಕಮಿಟಿಯ ಶಾದಿ ಮಹಲ್ ಕೈ ಹಾಕಿದ ಆಡಿಗಲ್ಲು ಸಮಾರಂಭದ ನಾಮಫಲಕವನ್ನ ಕ್ರೂರತನದಿಂದ ಗಣ್ಯಾತಿ ಗಣ್ಯರ ಹೆಸರಿನ ನಾಮಫಲಕವನ್ನ ನಾಶಪಡಿಸಿದವರಿಗೆ ಶಿಕ್ಷಿಸಲು ಕ್ರಮ ಕೈಗೊಳ್ಳುವ ಹಿಂದಿನ ಅವಧಿಯಲ್ಲಿ ಅಂಜುಮನೆ ಇಸ್ಲಾಂ ಕಮಿಟಿಯಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕೆಲಸ ಕಾರ್ಯಗಳನ್ನು ಮಾಡಿದ ಫಲವಾಗಿ ಶಾದಿ ಮಹಲ್ ಮುಂಡ್ರಿಗಿಯಲ್ಲಿ ತಲೆ ಎತ್ತಿ ನಿಲ್ಲಲು ಸಾಧ್ಯವಾಗಿದೆ. ಆದರೆ ಆ ಕೆಲಸದಲ್ಲಿ ಊಟದ ಹಾಲ್ ಮತ್ತು ಶಾದಿ ಹಾಲ್ ನಿರ್ಮಾಣವಾಗಿ ಸಮಾಜದ ಸೇವೆಗಾಗಿ ಉದ್ಘಾಟನೆಗೊಂಡು ಉದ್ಘಾಟನೆ ಬಂದಂತಹ ಮಹನೀಯರ ಹಾಗೂ ಗಣ್ಯಾತಿ ಗಣ್ಯರ ಮತ್ತು ಸಮುದಾಯ ಭವನ ನಿರ್ಮಿಸಲು ಜಾಗೆಯನ್ನ ದಾನವಾಗಿ ಕೊಟ್ಟವರ ಹೆಸರಿನ ನಾಮಫಲಕಗಳನ್ನ ಗಟ್ಟಿ ಮುಟ್ಟಿಯಾಗಿ ಕಲ್ಲಿನ ಕೆತ್ತನೆ ಮಾಡಿಸಿ ಹಾಕಲಾಗಿತ್ತು. ಆದರೆ ಈಗಿರುವ ಕಮಿಟಿಯವರು ಅದನ್ನ ಬೇಜವಾಬ್ದಾರಿತನದಿಂದ ಸರ್ವಾಧಿಕಾರಿ ಧೋರಣೆಯಿಂದ ನಾಶಗೊಳಿಸಿ ಗಲೀಜು ಇರುವ ಸ್ಥಳದಲ್ಲಿ ಬಿಸಾಡಿ ದುಷ್ಕೃತ್ಯವನ್ನ ಮೆರೆದಿದ್ದಾರೆ. ಸಮಾಜದಲ್ಲಿ ಶಾಂತಿ ಭಂಗವನ್ನ ಸೃಷ್ಟಿಸಲು ಹಾಗೂ ಗೊಂದಲವನ್ನ ಮಾಡಿ ಜನರ ಮಧ್ಯದಲ್ಲಿ ಗಲಾಟೆ ಮೂಡಿಸುವ ಹುನ್ನಾರ ಮಾಡಿದ್ದು, ಸಮಾಜದ ಆಸ್ತಿ ಪಾಸ್ತಿಗೆ ಹಾನಿ ಮಾಡಿಸಿ ಸಮಾಜದಲ್ಲಿ ಕಂದಕಗಳನ್ನ ಸೃಷ್ಟಿಸಿದ್ದು, ಸಮಾಜದಲ್ಲಿ ಸಮಾಜಘಾತುಕ ಕೆಲಸ ಮಾಡಿ ಗಲಭೆಗೆ ಪ್ರಚೋದನೆ ಮಾಡುವ ಹುನ್ನಾರ ನಡೆದಿದೆ. ಆದ ಕಾರಣ ನಾಮಫಲಕಗಳನ್ನ ಹಾಳು ಮಾಡಿದವರಿಂದಲೇ ಮೊದಲಿನಂತಿದ್ದ ನಾಮಫಲಕಗಳನ್ನ ಸಿದ್ಧಗೊಳಿಸಿ ಅದೇ ಜಾಗೆಯಲ್ಲಿ ಪುನರ್ ನಿರ್ಮಾಣಗೊಳಿಸಬೇಕಾಗಿದೆ ಎಂದು ನಬಿ ಸಾಬ ಕೆಲೂರ್ ಆಗ್ರಹಿಸಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. Arjun Hosmani, NKS TV4 news, Mundargi.
ಇಲ್ಲಿಯ ಶಾದಿ ಮಹಲ್ ಅಂದರೆ ಸಮುದಾಯ ಭವನ, ಮುಸ್ಲಿಂ ಸಮಾಜದ ಒಂದು ಸಮುದಾಯ ಭವನದಲ್ಲಿ ಹಿಂದಿನ ಇರ್ತಕ್ಕಂಥ ನಾವು ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಸದಸ್ಯರ ಸೇರಿ ಹಿಂದೆ ಅದು ಉದ್ಘಾಟನೆ ಮಾಡುವ ಕಾಲಕ್ಕೆ ಎಚ್.ಕೆ. ಪಾಟೀಲ್ ಸಾಹೇಬರು, ಕಮರುಲ್ಲಾ ಇಸ್ಲಾಂ ಸಾಹೇಬರು ಹಾಗೂ ಅವತ್ತಿನ ಕಾಲದ DC ಸಾಹೇಬರು ಮತ್ತು GS Patil ಸಾಹೇಬರು ಮತ್ತು ಸಲೀಂ ಅಹಮದ್ ಸಾಹೇಬರು, ಇನ್ನೂ ಅನೇಕ ಗಣ್ಯಾನುಗಣ್ಯ ವ್ಯಕ್ತಿಗಳು ಅದು ಓಪನಿಂಗ್ ಆಗಿ ಬಂದಂಥ, ಉದ್ಘಾಟನೆಗೆ ಬಂದಂಥ ಸಂದರ್ಭದಲ್ಲಿ ಅವರೆಲ್ಲ ಪ್ರೋಟೋಕಾಲ್ ಪ್ರಕಾರ ಆ ನಾಮಫಲಕ ಮಾಡಿ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಆ ಗೋಡೆಯಲ್ಲಿ ಒಂದು ಭದ್ರವಾಗಿ ಇಡಲಾಗಿತ್ತು. ಅದನ್ನು ಇಟ್ಟಂಥ ಕಲ್ಲನ್ನು ಯಾವನೇ ಒಬ್ಬ ಸಮಾಜ ಘಾತಕ ಕೆಲಸ ಮಾಡೋಕ್ಕೆ ಹೋಗಿ ಸಮಾಜದಲ್ಲಿ ಗಲಭೆಗಳನ್ನು ಸೃಷ್ಟಿ ಮಾಡುವ ಉದ್ದೇಶ ಇಟ್ಟುಕೊಂಡು ಆ ಕಲ್ಲನ್ನು ಒಡೆದು ನಾಶ ಮಾಡಿ ಆ ಸಾಕ್ಷಿಗಳನ್ನು ನಾಶ ಮಾಡುವ ಕುತಂತ್ರದಲ್ಲಿ ಮುಂದಿನ ದಿನಮಾನದಲ್ಲಿ ಶಾದಿ ಮಹಲನ್ನು ಕೆಡವಲು ಏಸದ ಈ ಜನರ ಮಧ್ಯದಲ್ಲಿ ನಾವು ಇವತ್ತು ಆ ಬೇಜಾರವಾಯಿತು. ಖೇದಕರ ವಿಷಯ, ಸಮಾಜದಲ್ಲಿ ಗಲಭೆ ಸೃಷ್ಟಿ ಮಾಡುವ ಹುನ್ನಾರ ಇದು. ಆದ ಕಾರಣ ನಾವು ಎಲ್ಲರೂ ಇವತ್ತು ಎಚ್ಚೆತ್ತುಕೊಂಡು ಆ ಮಾಡಿದಂಥ ಒಂದು ಕೃತಿಗಳಿಗೆ, ಹೀನಾಯ ಕೃತಿಗೆ ತಕ್ಕ ಶಾಸ್ತಿ ಆಗಲಿ, ತಕ್ಕ ಶಿಕ್ಷೆ ಆಗಲಿ, ಅಂಥವ್ರನ್ನ ಯಾರೇ ಇರಲಿ, ಯಾವನೇ ಒಬ್ಬ ಪ್ರತಿಷ್ಠೆ ಇರಲಿ, ಬಲಿಷ್ಠ ಇರಲಿ, ಅಂಥವನ್ನ ಕರೆತಂದು ಅವನಿಗೆ ಶಿಕ್ಷೆ ಕೊಡಿಸಿ ಮತ್ತು ಎಲ್ಲಿ ಕಲ್ಲಿತ್ತು, ಯಾವ ಥರ ಇತ್ತು, ಅದೇ ಕಲ್ಲನ್ನು ಅವನ ಸ್ವಂತ ಖರ್ಚಿನಿಂದ ಅದು ಮರುಜೋಡಣೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ತಹಸೀಲ್ದಾರ್ ಸರಲ್ಲಿ ಅಥವಾ CPI ಸಾಹೇಬರಲ್ಲಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ನಾಳೆ ದಿನದಲ್ಲಿ ನಾವು ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಮಾನದಲ್ಲಿ DC ಜಿಲ್ಲಾಧಿಕಾರಿಗಳಿಗೂ ಕೊಟ್ಟು ನಾವು ಅವರಿಗೆ ಒಂದು 7 ದಿನದ ಒಂದು ಗಡುವನ್ನು ಕೊಟ್ಟು ಅಷ್ಟರಲ್ಲಿ ಅದು ನಮ್ಮ ನ್ಯಾಯ ಸಿಗದೇ ಇದ್ದದ ಪಕ್ಷದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡು ನಾವು ತಹಸೀಲ್ದಾರ್ ಆಫೀಸಿನ ಮುಂದಾಗಲಿ ಅಥವಾ ವಕ್ಫ್ ಆಫೀಸ್ ಮುಂದಾಗಲಿ ಒಂದೊಂದು ದಿನ ಸಾಂಕೇತಿಕವಾಗಿ ಧರಣಿ ಕುಂದಿರ್ಬೇಕಂತೇಳಿ ನಾವು ನಿರ್ಧಾರ ಮಾಡಿಕೊಂಡಿದ್ದೇವೆ. ಅಷ್ಟರೊಳಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಅಂಥ ಒಂದು ಕೆಟ್ಟ ಕೃತಿಗಳನ್ನು ಮಾಡಿದಂಥವನೇ ಒಂದು ಶಿಕ್ಷೆ ಕೊಡಬೇಕು, ಅಂಥವನಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ನಾವು ಈ ಮುಖಾಂತರ ಮನವಿ ಮಾಡ್ತೇವೆ. ಸಾಬ್ ದಾವ್ ಸಾಬ್ ಕೆಲವು ಮಾಜಿ ಅಧ್ಯಕ್ಷರು, ಅಂಜುಮನ್ ಇಸ್ಲಾಂ ಕಮಿಟಿ, ಮುಂಡರಗಿ.